ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಹಬ್ಬದ ದಿನನೂ ಶ್ರೇಷ್ಠ ಮಲ್ಕೊಂಡಿರೋದು ನೋಡಿಕೊಂಡು ತಾಂಡವ್ಗೆ ಕೋಪ ಬರುತ್ತೆ. ಹಾಗೆ ಶ್ರೇಷ್ಠ ಎದ್ದೇಳು, ಹಬ್ಬದ ದಿನನೂ ಈ ಥರ ಬಿದ್ಕೊಂಡಿದೆಯಲ್ಲ, ನಿಮಗೇನು ಅನಿಸಲ್ವಾ ಅಂತ ಹೇಳಿ ಹೇಳ್ತಾನೆ. ಅದರಿಂದ ಶ್ರೇಷ್ಠ ಕೋಪ ಮಾಡಿಕೊಂಡು ಎದ್ದು ಕೂತ್ಕೊಂಡು ಇನ್ನೇನು ಬೈಬೇಕು ಅನ್ನೋಷ್ಟರಲ್ಲಿ ತಾಂಡವ್ ಮುಖ ನೋಡಿಕೊಂಡು, ಇವಾಗ ಏನಾದರೂ ನಾನು ಇವನ ಮೇಲೆ ರೇಗಿದ್ರೆ ನನ್ನ ಮುಂದೆ ಭಾಗ್ಯನೇ ಗ್ರೇಟ್, ಮಣ್ಣು ಮಸಿ ಅಂತ ಅವಳನ್ನೇ ಹೊಗಳ್ತಾನೆ. ಹೋಗ್ಲಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಥರ ಆಗಬಾರ್ದು, ಹೇಗಾದರೂ ಮಾಡಿ ತಾಂಡವ್ನ ನನ್ನ ಕಡೆನೇ ಇರಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ತಾಂಡವ್ ಏನು ಯೋಚನೆ ಮಾಡ್ತಾ ಇದ್ಯಾ ಅಂತ ಕೇಳ್ತಾನೆ. ಏನಿಲ್ಲ ತಾಂಡವ್, ಹಬ್ಬದ ದಿನವೂ ಈ ಥರ ಮಲ್ಕೊಂಡಿದ್ದೀನಲ್ವಾ, ನನಗೆ ನನ್ನ ಮೇಲೇ ಬೇಜಾರಾಗ್ತಿದೆ, ಪ್ಲೀಸ್ ತಾಂಡವ್ ಒಂದು 5 ನಿಮಿಷ ಕೊಡು, ಎಲ್ಲನೂ ಸೂಪರಾಗಿ ರೆಡಿ ಮಾಡ್ತೀನಿ ಅಂತ ಹೇಳಿ ವಾಶ್ರೂಮ್ಗೆ ಹೋಗ್ತಾಳೆ. ಆ ಕಡೆ ತಾಂಡವ್ 5 ನಿಮಿಷದಲ್ಲಿ ಎಲ್ಲನೂ ರೆಡಿ ಮಾಡಿಬಿಡ್ತಾಳಂತೆ. ಇವಳೇನು ದೊಡ್ಡ ಸೂಪರ್ ವುಮೆನ್ನು, ಗಂಟೆ 8 ಆದ್ರೂ ಇನ್ನೂ ಬಿತ್ಕೊಂಡೇ ಇದ್ದಾಳೆ. ಎಲ್ಲ ನನ್ನ ಕರ್ಮ. ಇಷ್ಟೊತ್ತಿಗೆ ಮನೇಲಿ ಎಲ್ರಿಗೂ ಎಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಮಾಡ್ತಾ ಇರ್ತಾರೆ, ಆದರೆ ಇವಳಿಗೆ ಅದೆಲ್ಲ ಏನೂ ಬೇಕಾಗಿಲ್ಲ ಅಂತ ತಾಂಡವ್ ಒಬ್ಬನೇ ಮಾತಾಡ್ಕೊಳ್ತಾ ಇರ್ತಾನೆ. ಆ ಕಡೆ ತನ್ವಿ ಮನೆಯವ್ರಿಗೆ ಸುಳ್ಳು ಹೇಳ್ಬಿಟ್ಟು ಸ್ಪೆಷಲ್ ಕ್ಲಾಸ್ ಅಂತ ಟ್ರಿಪ್ಗೆ ಬಂದಿರ್ತಾಳೆ. ತನ್ವಿ ಫ್ರೆಂಡ್ಸ್ ಜೊತೆಗೆ ಹಾಗೆ ಸ್ವಲ್ಪ ಚಿಕ್ಕ ಹುಡುಗರು ಮಕ್ಕಳು ಕೂಡ ಬಂದಿರ್ತಾರೆ. ಹಾಗೆ ರೆಸಾರ್ಟ್ಗೆ ಬಂದು ಸ್ಕೂಲ್ ಕಾಲೇಜ್ ಮಕ್ಕಳೆಲ್ಲ ಸೇರಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಈ ಕಡೆ ತನ್ವಿನ ನೋಡಿ ಒಬ್ಬ ಹುಡುಗ, ವಾವ್ ಎಷ್ಟು ಕ್ಯೂಟ್ ಆಗಿದ್ದಾಳೆ, ಇವಳನ್ನ ಹೇಗಾದರೂ ಮಾಡಿ ಫ್ರೆಂಡ್ ಮಾಡ್ಕೋಬೇಕು ಅಂತ ತನ್ವಿ ಹತ್ರ ಬಂದುಬಿಟ್ಟು, ನೀವು ಸೂಪರಾಗಿ ಡ್ಯಾನ್ಸ್ ಮಾಡ್ತಿದ್ದೀರಾ, ಡ್ಯಾನ್ಸ್ ನೋಡಿ ತುಂಬಾ ಖುಷಿ ಆಯಿತು, ನೀವು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದೀರಾ, ಬಾ ತನ್ವಿ ನನ್ನ ಜೊತೆನೂ ಡ್ಯಾನ್ಸ್ ಮಾಡು ಅಂತ ಹೇಳಿಬಿಟ್ಟು ತನ್ವಿ ಕೈ ಹಿಡ್ಕೊಂಡು ಆ ಹುಡುಗ ಬಲವಂತವಾಗಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅದನ್ನು ನೋಡಿ ತನ್ವಿ ಕೋಪ ಬರುತ್ತೆ. ಆ ಹುಡುಗ ಕೆನ್ನೆಗೆ ಬಾರಿಸ್ತಾಳೆ. ಅದರಿಂದ ಆ ಹುಡುಗನಿಗೆ ಕೋಪ ಬರುತ್ತೆ. ನನ್ನ ಮೇಲೇ ಕೈ ಮಾಡ್ತೀಯಾ ಅಂತ ಹೇಳಿಬಿಟ್ಟು, ನಾನು ಯಾರು ಅಂತ ಗೊತ್ತಾ ನಿನಗೆ, ಇರು ಮಾಡ್ತೀನಿ ನಿನಗೆ ಅಂತ ಹೇಳಿಬಿಟ್ಟು ಆ ಹುಡುಗ ಅವರ ಪಪ್ಪನಿಗೆ ಫೋನ್ ಮಾಡ್ತಾನೆ. ಈ ಪಪ್ಪನ ಫೋನ್ ಮಾಡಿ ಹೇಳ್ತಾನೆ, ಪಪ್ಪ ಇಲ್ಲೊಬ್ಳು ನನಗೆ ಹೊಡೆದ್ಬಿಟ್ಲು ಪಪ್ಪ, ನನ್ನ ಮೇಲೆ ಕೈ ಮಾಡಿದ್ದಾಳೆ, ಅವಳನ್ನು ಮಾತ್ರ ಸುಮ್ಮನೆ ಬಿಡಬೇಡಿ ಪಪ್ಪ ಅಂತ ಹೇಳಿ ಆ ಹುಡುಗ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆ ಕಡೆ ತನ್ವಿಗೆ ಭಯ ಶುರು ಆಗ್ತಾ ಇರುತ್ತೆ. ಹಿಂದೆ ಹಿಂದೆ ಬಂದುಬಿಟ್ಟು, ಏ ಯಾರೇ ಇವನು ಈ ಥರ ಆಡ್ತಿದ್ದಾನೆ ಅಂತ ಹೇಳಿದಾಗ ತನ್ವಿ, ಇವನು ದೊಡ್ಡ MLA ಮಗ ಕಣೆ, ಹೋಗಿ ಹೋಗಿ ಇವನ ಮೇಲೆ ಕೈ ಮಾಡಿದ್ಯಲ್ಲ ಅಂತ ತನ್ವಿ ಫ್ರೆಂಡ್ ಹೇಳಿದಾಗ, ಮತ್ತು ಇನ್ನೇನು ಮಾಡಬೇಕಿತ್ತು, ಬಲವಂತವಾಗಿ ನನ್ನ ಜೊತೆನೇ ಮಿಸ್ಬಿಹೇವ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅದಕ್ಕೆ ಕೋಪ ಬಂತು, ಅದಕ್ಕೆ ಹೊಡೆದ್ಬಿಟ್ಟೆ ಅಂತ ಹೇಳಿ ತಂದೇನಿದೆ ತಪ್ಪು ಅಂತ ಹೇಳಿ ಹೇಳ್ತಾಳೆ. ನೀನು ತಪ್ಪಲ್ಲ ಕಣೆ, ನಾವೆಲ್ಲರೂ ಇಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ವಿ ಅನಿಸುತ್ತೆ, ಯಾಕಂದರೆ ಇವನು ಈಗ ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ದಾನೆ, ಅವರಪ್ಪ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ದೊಡ್ಡ MLA ಅಂತ ಬೇರೆ ಎಲ್ಲ ಕಡೆ ನ್ಯೂಸ್ ಇದೆ, ಅವ್ರೇನಾದರೂ ಬಂದರೆ ನಮ್ಮೆಲ್ಲರೂ ತರಾಟೆಗೆ ತೊಗೊಳ್ತಾರೆ, ನಿಮ್ಮ ಕಡೆ ನಮ್ಮ ಕತೆ ಮುಗೀತು, ನಮ್ಮಪ್ಪ ಅಮ್ಮ ಇನ್ನಂತೂ ಇನ್ನು ಮುಂದೆ ಎಲ್ಲಿಗೂ ಕಳಿಸಲ್ಲ ಅಂತ ತನ್ವಿ ಫ್ರೆಂಡ್ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ತನ್ವಿಗೆ ತುಂಬಾ ಭಯ ಆಗುತ್ತೆ. ಹಾಗೆ ಮನಸ್ಸಲ್ಲೇ ಛೇ, ಎಂಜಾಯ್ ಮಾಡಬೇಕು ಅಂತ ಇಲ್ಲಿಗೆ ಬಂದರೆ ಇದೇನಾಗೋಯ್ತು, ಅದು ಸಾಲದು ಅಂತ ಅಮ್ಮ ಮತ್ತು ಅಜ್ಜಿ ಹತ್ರ ಸುಳ್ಳು ಹೇಳಿ ಬಂದಿದ್ದೀನಿ, ಈ ವಿಷಯ ಏನಾದರೂ ಮನೆಗೆ ಗೊತ್ತಾಯಿತು ಅಂದರೆ ನನ್ನ ಕತೆ ಮುಗೀತು ಅಂತ ಭಯಪಡ್ತಾ ಇರ್ತಾಳೆ. ಆಗ ರೆಸಾರ್ಟ್ ಓನರ್ ಪೊಲೀಸ್ ಕರ್ಕೊಂಡು ಬರ್ತಾರೆ. ಪೊಲೀಸರು, ಇದೇನು ರೀ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಹೇಗ್ರಿ ನೀವು ರೆಸಾರ್ಟ್ನಲ್ಲಿ ಇರಿಸ್ಕೊಡ್ತೀರಾ ಅಂತ ಹೇಳ್ತಾರೆ. ಇಲ್ಲ ಸರ್, ಅವರು ಫ್ಯಾಮಿಲಿಯಿಂದ ಲೆಟರ್ ತೊಗೊಂಡು ಬಂದಿದ್ದಾರೆ, ಒನ್ ಡೇ ಅಷ್ಟೇ ಇಲ್ಲಿರೋದು ಅಂತ ಮ್ಯಾನೇಜರ್ ಹೇಳ್ತಾರೆ. ಅದೆಲ್ಲ ಆಗೋದಿಲ್ಲ ನೋಡಿ, ಈಗಲೇ ನನಗೆ ಈ ರೆಸಾರ್ಟಲ್ಲಿ ಇರೋ ಚಿಕ್ಕ ಚಿಕ್ಕ ಮಕ್ಕಳು ಎಲ್ರದ್ದು ಪೇರೆಂಟ್ಸ್ ನನ್ನ ಕಣ್ಮುಂದೆ ಬರಬೇಕು, ಅವ್ರು ಬಂದರೆ ಮಾತ್ರ ಈ ಮಕ್ಕಳನ್ನ ಇಲ್ಲಿ ಬಿಟ್ಟು ಕಳಿಸೋದು, ಇಲ್ಲ ಅಂತಂದರೆ ಇಲ್ಲಾಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ. ಕೇಳಿಸ್ಕೊಂಡು ತನ್ವಿ ತುಂಬಾ ಭಯ ಶುರುವಾಗುತ್ತೆ. ಇನ್ನೊಂದು ಕಡೆ ಶ್ರೇಷ್ಠ ಮನೆ ಮುಂದೆ ಕೂತ್ಕೊಂಡು ರಂಗೋಲಿ ಹಾಕ್ತಾ ಇರ್ತಾಳೆ. ಅರ್ಧ ಗಂಟೆ ಆದರೂ ಶ್ರೇಷ್ಠ ಹೊರಗಡೆ ಬರೋದೇ ಇಲ್ಲ. ಅದನ್ನು ನೋಡಿಕೊಂಡು ಆಗಲೇ ಮನೆಯಿಂದ ಹೊರಗಡೆ ಹೋದ್ಲು, ಎಲ್ಲೋಗ್ಬಿಟ್ಲು, ಅಲ್ಲೇ ಏನಾದರೂ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದಾಳ ಅಂತ ಹೇಳಿ ತಾಂಡವ್ ಹೊರಗಡೆ ಬರ್ತಾನೆ. ತಾಂಡವ್ ಹೊರಗಡೆ ಬಂದು ನೋಡ್ತಿರ್ಬೇಕಾದ್ರೆ ಶ್ರೇಷ್ಠ ಮುಖ ಮೈ ಮೇಲೆ ತುಂಬ ರಂಗೋಲಿ ಪೌಡ್ರನ್ನ ಹಚ್ಕೊಂಡು ಇಡೀ ಅಂಗಳದಲ್ಲಿ ತುಂಬ ರಂಗೋಲಿ ಪುಡಿನ ಹಾಕಿರ್ತಾಳೆ. ಏನು ಶ್ರೇಷ್ಠ, ಏನು ಮಾಡ್ತಿದ್ಯಾ ಅಂತ, ರಂಗೋಲಿ ಹಾಕ್ತಾ ಇದೆಯಾ, ರಂಗೋಲಿ ಹಾಕ್ತಾ ಇದೆಯಾ ಅಥವಾ ಅಮೀಬ ಬಿಡಿಸ್ತಾ ಇದೆಯಾ ಅಂತ ತಾಂಡವ್ ಕೇಳ್ತಾನೆ. ಏನು ತಾಂಡವ್ ಈ ಥರ ಕೇಳ್ತಿದ್ಯಾ, ರಂಗೋಲಿ ಹಾಕಿ ಹಾಕಿ ನನಗೆ ಅಭ್ಯಾಸ ಇದೆಯಾ, ಏನೋ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡಿದೆ, ಆದರೆ ನೋಡು ಇದು ಅದೇನೇನೋ ಆಗೋಯ್ತು ಅಂತ ಶ್ರೇಷ್ಠ ಕೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ತಾಂಡವ್ ಕೋಪ ಮಾಡಿಕೊಂಡು, ಹೆಣ್ಣಾಗಿ ನಿಂಗೆ ರಂಗೋಲಿ ಹಾಕೋಕ್ಕೂ ಬರಲ್ವಾ ಶ್ರೇಷ್ಠ, ಇದನ್ನು ಯಾರಾದರೂ ರಂಗೋಲಿ ಅಂತಾರಾ, ಮನೆ ಮುಂದೆ ಯಾರಾದರೂ ಬಂದು ನೋಡಿದ್ರೆ ರಂಗೋಲಿನ ಅವ್ರಿಗೆ ಹಾರ್ಟ್ ಅಟ್ಯಾಕೇ ಆಗಿಬಿಡುತ್ತೆ, ಛೇ ಅಂತ ಕೋಪ ಮಾಡಿಕೊಂಡು ಮನೆಯಿಂದ ಒಳಗಡೆ ಹೋಗ್ತಾನೆ. ಆಗ ಶ್ರೇಷ್ಠ, ಇನ್ನೇನು ಹಳ್ಳಿಗುಗ್ಗು ಅಂದ್ಕೊಂಡಿದ್ದಾನ ನನ್ನ, ಹೇಗೆ ಹೆಣ್ಮಕ್ಳಾದ ತಕ್ಷಣ ಎಲ್ಲರೂ ರಂಗೋಲಿ ಕಲ್ತ್ಕೊಂಡೇ ಬಂದಿರ್ತಾರ, ಯಾವಾಗ ನೋಡಿದ್ರೂ ಅಧಿಕಾರ ಚಲಾಯಿಸೋಕ್ಕೆ ಬರ್ತಾನೆ. ಸ್ವಲ್ಪ ದಿನ ತಾಂಡವ್, ಇದನ್ನೆಲ್ಲ ಹೇಗೆ ನಾನು ಕಂಟ್ರೋಲ್ಗೆ ತಗೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಇವಾಗ ನೀನಿಷ್ಟು ಹಿಂಸೆ ಕೊಡ್ತಿದ್ಯಾ ಅಲ್ವಾ, ಇದನ್ನೆಲ್ಲ ಬಡ್ಡಿ ಸಮೇತ ವಾಪಸ್ ಕೊಟ್ಟಿಲ್ಲ ಅಂದರೆ ನನ್ನ ಹೆಸರು ಶ್ರೇಷ್ಠನೇ ಸುಳ್ಳು ಅಂತ ಶ್ರೇಷ್ಠ ಮನಸ್ಸಲ್ಲೇ ಕೋಪ ಮಾಡ್ಕೊತಾ ಇರ್ತಾಳೆ. ಹಾಗೆ ಮಧ್ಯಾಹ್ನದ ಊಟನೂ ರೆಡಿ ಆಗುತ್ತೆ. ಶ್ರೇಷ್ಠ ಊಟ ರೆಡಿ ಮಾಡಿಬಿಟ್ಲು. ತಾಂಡವ್ ಊಟ ರೆಡಿ ಬಾ ಊಟ ಮಾಡೋಣ ಅಂತ ಕರೀತಾಳೆ. ಇಬ್ಬರು ಊಟಕ್ಕೆ ಕೂತ್ಕೊಂಡು ಊಟ, ತಾಂಡವ್ ಹೇಳ್ತಾನೆ, ವಾವ್ ಶ್ರೇಷ್ಠ, ಇವತ್ತು ಊಟ ನೋಡೋದಕ್ಕೆ ತುಂಬಾ ಕಲರ್ಫುಲ್ ಆಗಿದೆ, ನಿನ್ನೆ ಅಷ್ಟೇ ರುಚಿಯಾಗಿರುತ್ತಲ್ವಾ. ಆಗ ಶ್ರೇಷ್ಠ ತುಂಬಾ ಗಾಬರಿ ಆಗುತ್ತೆ, ಅಯ್ಯೋ ನಿನ್ನೆ ಯಾರೋ ಕೊಟ್ಟಿರೋ ಊಟನ ಇವ್ನಿಗೆ ತಿನ್ನಿಸ್ಬಿಟ್ಟೆ, ಈಗ ನೋಡಿದರೆ ನನಗೆ ಊಟದಲ್ಲೇ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ, ಇವತ್ತು ಊಟ ರುಚಿಯಾಗಿಲ್ಲ ಅಂತ ಅಂದರೆ ನಿನ್ನೆ ಹೇಗೆ ರುಚಿಯಾಗಿತ್ತು ಅಂತ ಕೇಳ್ತಾನೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಆ ಕಡೆ ತಾಂಡವ್ ತಟ್ಟೆಗೆ ಅನ್ನ ಸಾರು ಹಾಕ್ಕೊಂಡು ಬಾಯಿಗಿಟ್ಟ ತಕ್ಷಣ ಅದನ್ನು ವಾಪಸ್ ತಟ್ಟೆಗೆ ಉಗಿದ್ಬಿಡ್ತಾರೆ. ಛೀ ಶ್ರೇಷ್ಠ, ಇದೇನಿದು ಅನ್ನ ಸಾಂಬಾರ, ಉಪ್ಪಿಲ್ಲ, ಖಾರ ಇಲ್ಲ, ಅನ್ನಕ್ಕೂ ಉಪ್ಪಾಕಿಲ್ಲ, ಇದು ಮನುಷ್ಯರು ತಿನ್ನೋ ಥರ ಇದೆಯಾ ಅಡುಗೆ, ನಾಯಿ ಕೂಡ ಇದನ್ನು ತಿನ್ನಲ್ಲ ಅಂತ ಹೇಳಿ ಶ್ರೇಷ್ಠಗೆ ಕೆಟ್ಟದಾಗಿ ಎಷ್ಟು ಕೆಟ್ಟದಾಗಿ ಮಾಡಿದ್ಯಾ ಅಂತ ಹೇಳಿ ತಾಂಡವ್ ಹೇಳ್ತಾನೆ. ಬೈತಿರ್ಬೇಕಾದ್ರೆ ಎನಫ್ is enough Tandav, ಅವಾಗಿಂದ ಒಂದಾದ್ಮೇಲೆ ಒಂದು ಬೈತಾನೇ ಇದೆಯಾ, ನಾನೇನು ನಿಮ್ಮ ಮನೆ ಕೆಲ್ಸದವಳಾ? ಕೆಲ್ಸದವಳು ಅಂದ್ಕೊಂಡಿದ್ಯಾ? ನಿನ್ನೆ ಅಷ್ಟು ಕೋಪ ಸಿಟ್ಟು ನನಗೆ ಬರುತ್ತೆ, ನಿನ್ನಷ್ಟೇ ಕೋಪ ಸಿಟ್ಟು ನನಗೂ ಬರುತ್ತೆ ಅಲ್ಲ, ನಾನು ಆಫೀಸ್ಗೆ ಹೋಗಿ ದುಡಿತೀನಿ ತಾನೇ, ಈ ಇಬ್ಬರು ಸೇಮ್ ಟು ಸೇಮ್ ಅಂದಮೇಲೆ ನೀನು ಯಾಕೆ ಇದನ್ನೆಲ್ಲ ಮಾಡಬಾರ್ದು, ಯಾವಾಗಲೂ ನಾನೇ ಯಾಕೆ ಮಾಡಬೇಕು ಏನೋ ಕಷ್ಟಪಟ್ಟು ಹಬ್ಬ ದಿನ ಅಂತ ಮಾಡಿದ್ರೆ ಅದರಲ್ಲೂ ಒಂದು ಕೊಂಕು ಹುಡುಕ್ತಿರ್ತೀಯಲ್ಲ, ನೋಡು ನಿನ್ಗೆ ಇಷ್ಟ ಇದ್ದರೆ ತಿನ್ನು, ಇಲ್ಲ ಅಂದರೆ ಎದ್ದು ಹೋಗು ಅಂತ ಹೇಳಿಬಿಟ್ಟು ಶ್ರೇಷ್ಠ ತಾನು ಅನ್ನ ಸಾಂಬಾರು ತಟ್ಟೆಗೆ ಅನ್ನ ಸಾಂಬಾರನ್ನ ಹಾಕ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಅವಳಿಗೂ ಕೂಡ ಟೇಸ್ಟ್ ಇಲ್ಲ ಅನಿಸುತ್ತೆ, ಆದರೆ ತಾಂಡವ್ ಮುಂದೆ ಸೋಲ್ಬಾರ್ದು ಅಂತ ಅದನ್ನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೊಂದು ಕಡೆ ಭಾಗ್ಯ ತನ್ವಿ ಆಡ್ತಾ ಇರೋದನ್ನು ನೋಡಿ ಅನುಮಾನ ಬರ್ತಾ ಇರುತ್ತೆ. ಹಾಗೆ ಹಬ್ಬದ ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇದು ಯಾವುದಕ್ಕೂ ಸೇರದೆ ಸುನಂದ ಸುಮ್ಮನೆ ಮುಖ ಊದಿಸ್ಕೊಂಡು ಕೂತಿರ್ತಾಳೆ, ಸೈಡಲ್ಲಿ ಕೂತಿರ್ತಾಳೆ. ಭಾಗ್ಯ ಆರತಿ ಕೊಡ್ತಾಳೆ. ಆರತಿ ತಗೊಂಡು ನನಗೇನೂ ಆಗಬೇಕಾಗಿಲ್ಲ, ನಾನು ಅಂದ್ಕೊಂಡಿದ್ದು ಯಾವುದೂ ಆಗ್ತಾ ಇಲ್ಲ, ಇದಕ್ಕೆ ಯಾವಾಗಲೂ ನಿಮ್ಮಿಂದ ನಿಮ್ಮಿಷ್ಟ ಬಂದಂಗೆ ಆಡ್ತಾ ಇದ್ದೀರಾ, ಹೋದ ಸರಿ ಅಳಿಯಂದರು ಈ ಮನೇಲಿ ಇದ್ದರು, ಹಬ್ಬ ಎಷ್ಟು ಸಡಗರದಿಂದ ನಡೀತು, ಆದರೆ ಇವತ್ತು ಯಾರ ಮುಖದಲ್ಲೂ ಸಂತೋಷ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವತ್ತಿದ್ರೂ ಮನೆಗೆ ಗಂಡು ದಿಕ್ಕಾಗಲೇಬೇಕು. ನೀನು ಎಷ್ಟೇ ದುಡಿತೀನಿ ಅಂದರೂ, ಎಷ್ಟೇ ದೊಡ್ಡ ವ್ಯಕ್ತಿ ಆಗ್ತೀನಿ ಅಂದ್ರೂ ಒಂದು ಗಂಡಿನ ಸಮಾನ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದು ನಿನ್ಗೆ ಇವಾಗ ಅರ್ಥ ಆಗಲ್ಲ, ತಲೆ ಯಾವಾಗ ಹೋಗುತ್ತೋ ಅವಾಗೇ ನಿನ್ನ ಜೀವನ ಉದ್ಧಾರ ಆಗುತ್ತೆ ಅಂತ ಹೇಳಿಬಿಟ್ಟು ಸುನಂದ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಆರತಿ ತಟ್ಟೆನ ಭಾಗ್ಯ ದೇವ್ರ ಮನೇಲಿ ಇಟ್ಟು ದೇವ್ರ ಹತ್ರ ಎಲ್ಲನೂ ಒಳ್ಳೇದು ಮಾಡಪ್ಪ, ನಾನು ಒಂದು ಕೆಲಸ ಕೈಗೆ ತೊಗೊಂಡಿದ್ದೀನಿ, ಅದರಲ್ಲಿ ನನಗೆ ಎಷ್ಟೇ ಕಷ್ಟ ಬಂದ್ರೂ ಕಷ್ಟಪಟ್ಟು ಮುಂದೆ ಬರೋದಕ್ಕೆ ಶಕ್ತಿ ಕೊಡು ದೇವರೇ, ಯಾವ ಸಮಸ್ಯೆಯನ್ನೂ ಆಗದೆ ಇರೋ ಥರ ನನ್ನ ಸಂಸಾರ ಕೋಪ ಜೋಪಾನ ಮಾಡ್ಕೊಳ್ಳೋ ಹಾಗೆ ಮಾಡು ಅಂತ ದೇವ್ರ ಹತ್ರ ಕೈ ಮುಗಿದು ಬೇಡ್ಕೋತಾ ಇರಬೇಕಾದ್ರೆ ಭಾಗ್ಯನ ಫೋನ್ ರಿಂಗ್ ಆಗತ್ತೆ. ಆಗ ಭಾಗ್ಯನ ಫೋನ್ ರಿಸೀವ್ ಮಾಡಿದಾಗ, ನಾವು ರೆಸಾರ್ಟಿಂದ ಕಾಲ್ ಮಾಡ್ತಾ ಇದ್ದೀವಿ, ನೀವು ತನ್ವಿ ತಾಯಿನಾ ಅಂತ ಕೇಳ್ತಾರೆ. ಆಗ ಹೌದು ತನ್ವಿ ತಾಯಿ ಭಾಗ್ಯನೇ ಮಾತಾಡ್ತಾ ಇರೋದು, ಏನು ವಿಷಯ ಅಂತ ಕೇಳಿದಾಗ, ನೋಡಿ ಮೇಡಮ್, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೆಸಾರ್ಟ್ ಬಂದಿರೋ ಕಾರಣ ಇನ್ಸ್ಪೆಕ್ಟ್ರ್ ಅವರು ತಂದೆ ತಾಯಿನ ಕರೆಯೋದಕ್ಕೆ ಇನ್ಫಾರ್ಮ್ ಮಾಡಿದ್ದಾರೆ, ನೀವು ಈಗಲೇ ನಾವು ಕಳಿಸೋ ಲೊಕೇಶನ್ಗೆ ಬಂದುಬಿಡಿ ಅಂತ ಹೇಳಿ ಹೇಳ್ತಾರೆ.
ಆಗುತ್ತೆ, ಬರಬೇಕಾಗತ್ತೆ ಮೇಡಮ್ ಅಂತ ಹೇಳ್ತಾರೆ. ಮ್ಯಾನೇಜರ್ ಕೇಳಿದಾಗ ಕೇಳಿಸ್ಕೊಂಡು ಭಾಗ್ಯ ತುಂಬ ಶಾಕ್ ಆಗುತ್ತೆ. ಏನು ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಯಾರೋ ಕನ್ಫ್ಯೂಸ್ ಆಗಿ ಬೇರೆ ಯಾರಿಗೋ ಭಾಗ್ಯ ಫೋನ್ ಮಾಡಬೇಕಾಗಿದ್ರು, ಅದನ್ನು ಬಿಟ್ಟು ನನಗೆ ಮಾಡಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ ಮೇಡಮ್ ಅಂತ ಹೋಟೆಲ್ ಮ್ಯಾನೇಜರ್ ಹೇಳ್ತಾರೆ. ಹೌದು, ನಾನು ತನ್ವಿ ತಾಯಿನೇ, ಆದರೆ ನನ್ನ ಮಗಳು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿ ಕಾಲೇಜ್ಗೆ ಹೋಗಿದ್ದಾಳೆ ಅಂತ ಭಾಗ್ಯ ಹೇಳ್ತಾಳೆ. ಯಾವ ಕಾಲೇಜು ಏನೂ ಇಲ್ಲ ಮೇಡಮ್, ಅವರು ರೆಸಾರ್ಟ್ಗೆ ಬಂದಿದ್ದಾರೆ, ಅವ್ರ ಜೊತೆಗೆ ಹುಡುಗರು ಹುಡುಗಿಯರು ಎಲ್ಲರೂ ಬಂದಿದ್ದಾರೆ, ಅವರು ಹಾಗೆ ಚಿಕ್ಕದಾಗಿ ಗಲಾಟೆ ಕೂಡ ಆಗಿದೆ, ನೀವು ಈಗಲೇ ಇಲ್ಲಿಗೆ ಬನ್ನಿ ಮೇಡಮ್ ಅಂತ ಹೋಟೆಲ್ ಮ್ಯಾನೇಜರ್ ಹೇಳಿದಾಗ ಸರಿ ಆಯಿತು, ನಾನು ಈಗಲೇ ಬರ್ತೀನಿ ಅಂತ ಭಾಗ್ಯ ಗಾಬರಿಯಿಂದ ಹೊರಗಡೆ ಬರ್ತಾಳೆ. ಆಗ ಕುಸುಮ, ಭಾಗ್ಯ ಇಷ್ಟು ಗಾಬರಿಯಲ್ಲಿ ಹೋಗ್ತಾ ಇದೆಯಾ, ಹಬ್ಬದ ದಿನ ಎಷ್ಟೊಂದು ಕೆಲಸ ಇದೆ ಅಂತ ಕುಸುಮ ತಡೀತಾಳೆ. ಮತ್ತು ಒಂದೇ ಒಂದು ಚಿಕ್ಕ ಕೆಲಸ ಇದೆ, ಬಂದುಬಿಡ್ತೀನಿ ಬೇಗ ಪ್ಲೀಸ್, ಆಮೇಲೆ ಬಂದು ಎಲ್ಲ ಹೇಳ್ತೀನಿ ಅಂತ ಹೇಳಿ ಹೋಗ್ತಾಳೆ. ಹೇಳ್ತಾಳೆ, ಪೂಜಾ ಮನೆ ಕಡೆ ಸರಿಯಾಗಿ ನೋಡ್ಕೊ, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊ, ನಾನು ಬೇಗ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಪೂಜಾ, ಅಕ್ಕ ಅಕ್ಕ ನಾನು ಬರ್ತೀನಿ ಇರು, ಎಷ್ಟೊಂದು ಗಾಬರಿಯಲ್ಲಿ ಹೋಗ್ತಾ ಇದೀಯಾ, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಬೇಡ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ ಭಾಗ್ಯ. ರೆಸಾರ್ಟ್ಗೆ ಬರ್ತಾಳೆ. ಈ ಕಡೆ ಅಮ್ಮ ಬರ್ತಿರೋದನ್ನು ನೋಡಿಕೊಂಡು ತನ್ವಿ ಒಂದೊಂದೇ ಹೆಜ್ಜೆ ಹಿಂದೆ ಹಿಂದೆ ಹೋಗ್ತಾ ಇರ್ತಾಳೆ. ತನ್ವಿನ ರೆಸಾರ್ಟಲ್ಲಿ ನೋಡಿ ಭಾಗ್ಯಗೆ ತುಂಬ ಶಾಕ್ ಆಗುತ್ತೆ. ನಂತರ ಭಾಗ್ಯ ತನ್ವಿ ಹತ್ರ ಬಂದು ನಂಬಿಕೆ ದ್ರೋಹಿ ಅಂತ ಒಂದೇ ಒಂದು ಪದನ ಬೈದ್ಬಿಟ್ಟು ಮ್ಯಾನೇಜರ್ ಹತ್ರ ಹೋಗ್ತಾಳೆ. ಅಮ್ಮ ಹೇಳಿದ್ದನ್ನು ಕೇಳಿಸ್ಕೊಂಡು ತನ್ವಿಗೆ ತುಂಬಾ ಬೇಜಾರಾಗುತ್ತೆ. ಇಷ್ಟಕ್ಕೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ.